ಕೆಲವು ವರ್ಷಗಳ ಹಿಂದೆ ಉತ್ತರ ಪ್ರದೇಶದಲ್ಲಿ ಒಂದು ಶರಿಯತ್ ಕೋರ್ಟಲ್ಲಿ ಒಂದು ಕೇಸು. ಏನಪ್ಪಾ ಅದು ಕೇಸು? ಒಂದು ಮುಸಲ್ಮಾನ ಮಹಿಳೆಯನ್ನ ಅವಳ ಗಂಡನ ಅಪ್ಪ ಮಾನಭಂಗ ಮಾಡಿದ್ದ. ಅವಳು ಕೋರ್ಟಿಗೆ ಕಂಪ್ಲೇಂಟ್ ಹಾಕೋದು ಬಿಟ್ಬಿಟ್ಟು ಶರಿಯತ್ ಕೋರ್ಟಿಗೆ ಹೋದ್ರು. ಶರಿಯತ್ ಕೋರ್ಟಲ್ಲಿ ಬಹಳ ಒಳ್ಳೆ ಒಂದು ಜಜ್ಮೆಂಟ್ ಅನ್ನು ಕೊಟ್ಟರು. ಏನು ಜಜ್ಮೆಂಟು? ಅವಳನ್ನ ಅವಳ ಮಾವ ಮದುವೆ ಮಾಡ್ಕೊಳ್ಬೇಕು, ಅದಕ್ಕಿಂತ ಮುಂಚೆ ಅವಳ ಗಂಡ ತಲಾಖ್ ಕೊಡಬೇಕು ಅಂತ. ಆ ಏನು ಶರಿಯತ್ ಕೋರ್ಟ್ ತೀರ್ಮಾನ ಕೊಡ್ತು, ಅದೇ ತರದ ಒಂದು ಆಕ್ಟ್ ಇದು, ಪ್ಲೇಸ್ ಆಫ್ ವರ್ಷಿಪ್ ಆಕ್ಟ್. ಯಾರು ಬಲಾತ್ಕಾರವಾಗಿ ಕಾನೂನಿಗೆ ವಿರುದ್ಧವಾಗಿ ಇನ್ನೊಬ್ಬರ ಧಾರ್ಮಿಕ ಹಕ್ಕಿಗೆ ವಿರುದ್ಧವಾಗಿ ಪೂಜಾ ಸ್ಥಳಗಳನ್ನು ಆಕ್ರಮಣ ಮಾಡಿಕೊಂಡಿದ್ದಾರೋ ಅವರ ಈ ಆಕ್ರಮಣಕಾರಿ ನಡೆಗೆ ಕಾನೂನಿನ ಚೌಕಟ್ಟು. ಬಂಧುಗಳೇ, ಇದರಂತ ಅಸಹ್ಯವಾದ ಕಾನೂನು ಇನ್ನೊಂದಿಲ್ಲ. The Place of Worship Act 1991. ಈ ಆಕ್ಟ್ ಅಲ್ಲಿ ಏನು ಹೇಳುತ್ತೆ ಅಂತಂದ್ರೆ, 15 ಆಗಸ್ಟ್ 1947ಕ್ಕೆ ಯಾರ್ಯಾರು ಯಾವ್ಯಾವ ಧಾರ್ಮಿಕ ಸ್ಥಳಗಳನ್ನು ಆಕ್ಯುಪೇಷನ್ ಮಾಡಿದ್ರೆ ಅದು ಅವರವರಿಗೆ ಅಂತ. ನಮಗೆಲ್ಲರಿಗೂ ಗೊತ್ತಿದೆ, 1000 ವರ್ಷದಿಂದ ವಿಗ್ರಹಾರಾಧನೆಯನ್ನ ವಿರೋಧ ಮಾಡತಕ್ಕಂತಹ ಮತಗಳು ಈ ದೇಶದಲ್ಲಿ ಹೇಗೆ ದೇವಸ್ಥಾನಗಳನ್ನ ಭಂಜನೆ ಮಾಡಿದ್ದಾರೆ, ಹೇಗೆ ಪೂಜಾ ಸ್ಥಳಗಳನ್ನ ಅವರು ಸ್ವಾಧೀನಪಡಿಸಿಕೊಂಡಿದ್ದಾರೆ ಅಂತ ಹೇಳ್ತಕ್ಕಂಥ ವಿಚಾರ ನಮಗೆಲ್ಲರಿಗೂ ಗೊತ್ತು. ಸರ್ವೇಸಾಮಾನ್ಯವಾಗಿ ನಮಗೆ ಎಲ್ಲರಿಗೂ ಗೊತ್ತಿದೆ, ಈ ದೇಶದಲ್ಲಿರ್ತಕ್ಕಂಥ ಹಿಂದೂಗಳು ಹಿಂದೂಯೇತರರ ಪ್ರಾರ್ಥನಾ ಸ್ಥಳಗಳನ್ನ ಎಂದೂ ಆಕ್ರಮಣ ಮಾಡಿಲ್ಲ. ನಾನಿಲ್ಲಿ ಪ್ರಾರ್ಥನೆ ಮತ್ತೆ ಪೂಜೆ ಈ ಎರಡು ವಿಷಯಗಳಲ್ಲಿ ಎರಡು ಶಬ್ದಗಳ ವ್ಯತ್ಯಾಸಗಳನ್ನು ಹೇಳ್ತೇನೆ. ಪೂಜೆ ಅಂತ ಅಂತಕ್ಕಂಥದ್ದು ಈ ಹಿಂದೂಗಳಿಗೆ ಮಾತ್ರ ಸಂಬಂಧಪಟ್ಟಂತಹದ್ದು. ವಿಗ್ರಹ ಆರಾಧನೆ ಎಲ್ಲಿ ನಡೀತಿದೆ ಅದಕ್ಕೆ ಪೂಜೆ ಅಂತ ಅಂತಾರೆ. ವರ್ಷಿಪ್ ರಿಲೇಟೆಡ್ ಟು ಪೂಜಾ ಅಥವಾ ಹಿಂದೂಗಳು ಮಾಡ್ತಕ್ಕಂಥ ಪೂಜೆಗೆ ವರ್ಷಿಪ್ ಅಂತ ಹೇಳ್ತಾರೆ. ಇನ್ನು ಕ್ರಿಶ್ಚಿಯನ್ರು ಮತ್ತೆ ಮುಸಲ್ಮಾನರು ಅವರು ವರ್ಷಿಪ್ ಮಾಡೋದಿಲ್ಲ ಪಬ್ಲಿಕ್ ಪ್ಲೇಸ್ ಅಲ್ಲಿ, ಅವ್ರು ಹೋಗಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ಪ್ರೇಯರ್ ಬಗ್ಗೆ ಹೇಳಿಲ್ಲ, ಇಲ್ಲಿ ವರ್ಷಿಪ್ ಅಂತ ಹೇಳುವಂತಹ ನಾಮಿನಿಕ್ಲೇಚರ್ ಕೊಟ್ಟಿದ್ದಾರೆ ಆಕ್ಟ್ಗೆ. ಅದರ ಅರ್ಥ ಏನಂತಂದ್ರೆ ಈ ಆಕ್ಟೇ ಹಿಂದೂಗಳ ವಿರುದ್ಧವಾಗಿ ಮಾಡಿರ್ತಕ್ಕಂಥದ್ದು. ಈ ಆಕ್ಟ್ ಅಲ್ಲಿ ಏನ್ ಹೇಳುತ್ತೆ, ಯಾವುದೇ ಒಂದು ಪ್ಲೇಸ್ ಆಫ್ ವರ್ಷಿಪ್ ಇರಬಹುದು, ಅದರ ಬಗ್ಗೆ ನ್ಯಾಯಾಲಯಕ್ಕೆ ಹೋಗುವಂತ ಒಂದು ಹಕ್ಕನ್ನು ನಾವು ಕಳ್ಕೊಳ್ತೀವಿ ಅಂತ ಹೇಳ್ತಕ್ಕಂಥ ವಿಚಾರವನ್ನು ಅಲ್ಲಿ ಹೇಳಿದ್ದಾರೆ. ನಮ್ಮ ಸಂವಿಧಾನದಲ್ಲಿ ನ್ಯಾಯವನ್ನ ನಮಗೆ ಜಸ್ಟಿಸ್ ಪಡ್ಕೊಳ್ಳುವಂತಹ ಹಕ್ಕು ನಮಗೆ ಕೊಟ್ಟಿದ್ದಾರೆ. ಆ ರೀತಿಯ ಸಂವಿಧಾನದ ಹಕ್ಕಿಂದ ಪೂರ್ಣ ಹಿಂದೂ ಜನಾಂಗವನ್ನೇ ಇಲ್ಲಿ ವಂಚಿಸಲಾಗಿದೆ ಅಂತ ಹೇಳಿದ್ರೆ ತಪ್ಪಲ್ಲ. ಇಲ್ಲಿ ಹೇಳ್ತಾರೆ ಕೋರ್ಟು ಈ ಪ್ರಶ್ನೆಯನ್ನ ತೀರ್ಮಾನ ಮಾಡಲಿಕ್ಕೆ ಅಧಿಕಾರನೇ ಇರುವುದಿಲ್ಲ. ಹಾಗಾದ್ರೆ 15 ಆಗಸ್ಟ್ 1947ರಲ್ಲಿ ಯಾರು ಸ್ವಾಧೀನ ಇದ್ದಾರೆ ಅಂತ ಹೇಳುವುದನ್ನ ಕೋರ್ಟ್ ಅಲ್ಲಿ ಅಲ್ಲದೆ ಇನ್ನು ಎಲ್ಲಿ ತೀರ್ಮಾನ ಮಾಡಬೇಕು? ಪೊಸೆಷನ್ ವಿವಾದದಲ್ಲಿದ್ದಾಗ ಕೋರ್ಟಿನ ಪ್ರಕ್ರಿಯೆ ಅಲ್ಲದೆ ಯಾರು ಸ್ವಾಧೀನದಲ್ಲಿ ಇದ್ರು ಅಂತ ಹೇಳೋದನ್ನ ತೀರ್ಮಾನ ಮಾಡೋದು ಹೇಗೆ? ಅಂದ್ರೆ ನ್ಯಾಯಾಂಗದ ವ್ಯವಸ್ಥೆಗೆ ಕಳಂಕ ತಂದಂತಹ ಇದೊಂದು ಕಾನೂನು. ಉದ್ದೇಶ ಒಂದೇ, ಸತ್ಯ ಹೊರಗೆ ಬರಬಾರದು. ಏನು ಧಾರ್ಮಿಕ ಹಕ್ಕನ್ನ ಹಿಂದೂಗಳದ್ದು ಕಸಿಯಲಾಗಿತ್ತು, ಅದರಲ್ಲಿ ಎರಡು ಕಮ್ಯುನಿಟಿಯವರು ಸೇರ್ಕೊಂಡಿದ್ದಾರೆ. ಗೋವಾಗೆ ಹೋಗಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಪೋರ್ಚುಗೀಸರು ಎಷ್ಟು ಹಿಂದೂ ದೇವಾಲಯಗಳ ಮೇಲೆ ಅವರು ತಮ್ಮ ಕಬ್ಜೆಯನ್ನ ಸ್ಥಾಪಿಸಿದ್ದಾರೆ ಅಂತ ಹೇಳಿ. ಇದು ಯಾವುದು ಹೊರಗೆ ಬರೋದಕ್ಕೆ ಕಾಂಗ್ರೆಸ್ ಸಿದ್ಧವಿರಲಿಲ್ಲ. ಸತ್ಯವನ್ನ ಮುಚ್ಚಿ ಹಾಕುವುದು, ಸತ್ಯದ ಹೆಸರಿನಲ್ಲಿ ಈ ಗಾಂಧೀಜಿಯ ಭಕ್ತರು ಅಂತ ಹೇಳ್ಕೊಳ್ಳುವಂತಹ ಈ ಜನಗಳ ಒಂದು ಕೃತ್ಯವಾಗಿದೆ. AIR 1959 Supreme Court page number 951. ಈ ಒಂದು ಕೇಸು ಮಹಂತ್ ರಾಮ ಸ್ವರೂಪ್ ಅಂತ ಹೇಳುವಂತ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಒಂದು ಜಜ್ಮೆಂಟ್ ಕೊಟ್ಟಿದೆ. ಆ ಜಜ್ಮೆಂಟ್ ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಒಂದು ವಿಗ್ರಹ ಅಂತ ಹೇಳಿದ್ರೆ ಅದೊಂದು ಜ್ಯೂರಿಡಿಕಲ್ ಪರ್ಸನ್, ಒಂದು ಲೀಗಲ್ ಪರ್ಸನಾಲಿಟಿ ಇರ್ತದೆ. ಒಂದು ದೇವಾಲಯದಲ್ಲಿ ದೇವರೇ ಇಂಡಿವಿಜುವಲ್. ಯಾವಾಗ ಒಂದು ದೇವಾಲಯವನ್ನು ನಾವು ಪರಕೀಯರ ಸ್ವಾಧೀನಪಡಿಸಿ ಆ ಒಂದು ವಿಗ್ರಹ ಇರತಕ್ಕಂಥ ದೇವಸ್ಥಾನವನ್ನು ಕೆಡವಿ ವಿಗ್ರಹವನ್ನ ನೆಲದಲ್ಲಿ ಹೂತು ಅದರ ಮೇಲೆ ಒಂದು ಕಟ್ಟಡ ಕಟ್ಟಿದರ ಸಮೇತವಾಗಿ ಆ ವಿಗ್ರಹದ ವ್ಯಕ್ತಿತ್ವ ಅಲ್ಲಿ ನಾಶ ಆಗುದಿಲ್ಲ. ಆದ್ರಿಂದ ಈ ಜ್ಯೂರಿಡಿಕಲ್ ಪರ್ಸನ್ ಆಗಿರ್ತಕ್ಕಂತಹ ಈ ವಿಗ್ರಹ ಇದೆಯಲ್ಲ, ಅದು ಅದರ ಹಕ್ಕನ್ನು ಕಳ್ಕೊಳ್ಳುವುದಿಲ್ಲ. ಬಂಧುಗಳೇ, ಯಾವುದೇ ವ್ಯಕ್ತಿ ಯಾವುದೇ ಹಕ್ಕಿನಿಂದ ವಂಚಿತನಾದಲ್ಲಿ ಕೋರ್ಟಿಗೆ ಹೋಗುವಂತಹ ಹಕ್ಕನ್ನ ನಮಗೆ ಸಂವಿಧಾನ ಕೊಟ್ಟಿದೆ. ಇದು ಸಂವಿಧಾನಾತ್ಮಕವಾದಂತಹ ಹಕ್ಕು ಅಂತ ಹೇಳ್ತಕ್ಕಂಥದ್ದನ್ನ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ AR 1961 Supreme Court page number 1457 ನಲ್ಲಿ ಸ್ಪಷ್ಟವಾಗಿ ಹೇಳಿದೆ. ನ್ಯಾಯಾಲಯಕ್ಕೆ ಹೋಗಿ ನ್ಯಾಯವನ್ನ ಪಡಿತಕ್ಕಂಥದ್ದು ನಮಗೆ ಫಂಡಮೆಂಟಲ್ ರೈಟ್. ನೀವು ಈ ಪ್ಲೇಸ್ ಆಫ್ ವರ್ಷಿಪ್ ಆಕ್ಟ್ ಅಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ, ಈ ಧಾರ್ಮಿಕ ಸ್ಥಳದ ಹಕ್ಕಿನ ಬಗ್ಗೆ ನಾವು ನ್ಯಾಯಾಲಯಕ್ಕೆ ಹೋಗುವಂತ ಹಕ್ಕೇ ಇರುವುದಿಲ್ಲ ಅಂತ ಹೇಳ್ತಕ್ಕಂಥದ್ದನ್ನ ಸೆಕ್ಷನ್ 4 ಸಬ್ಸೆಕ್ಷನ್ 2 ನಲ್ಲಿ ಹೇಳಿರ್ತಾರೆ. ಬಂಧುಗಳೇ, ಇದು ಸಂಪೂರ್ಣವಾಗಿ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಒಂದು ಕಾನೂನು. ಇದನ್ನು ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಈ ಕಾನೂನು ಮಾಡುವ ಸಮಯದಲ್ಲಿ ಅಯೋಧ್ಯೆಯ ಬಗ್ಗೆ ಬಹಳ ದೊಡ್ಡ ಚಳವಳಿ ನಡೀತಾ ಇತ್ತು. ಕೋರ್ಟ್ಗಳಲ್ಲಿ ಕೇಸುಗಳು ದಾಖಲಾಗಿದ್ದವು. ಅಂದಿನ ಕಾಂಗ್ರೆಸ್ ಸರ್ಕಾರಕ್ಕೆ ಗೊತ್ತಿತ್ತು, ಕೋರ್ಟಿನ ಲೀಗಲ್ ಬ್ಯಾಟಲ್ ನಲ್ಲಿ ಇವತ್ತಲ್ಲ ನಾಳೆ ಅದು ಹಿಂದೂಗಳ ಪರವಾಗಿ ಅಯೋಧ್ಯೆ ಇಶ್ಯೂನಲ್ಲಿ ತೀರ್ಮಾನ ಆಗುತ್ತೆ ಅಂತ ಹೇಳ್ತಕ್ಕಂಥದ್ದು. They see the trend also, evidences ಏನು ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಿದ್ರು ಅದು ಅವರ ಗಮನದಲ್ಲಿತ್ತು. ಅವರಿಗೆ ಗೊತ್ತಾಯ್ತು, ಇನ್ನು ಮುಂದಿನ ದಿನಗಳಲ್ಲಿ ಕಾಶಿ ಇರ್ಬೋದು, ಮಥುರಾ ಇರ್ಬೋದು, ಶಂಬಾಲ ಇರ್ಬೋದು, ಯಾವುದೇ ಬೇರೆ ಸ್ಥಳಗಳಿರ್ಬೋದು, ಎಲ್ಲೆಲ್ಲಿ ಬಲಾತ್ಕಾರವಾಗಿ ಹಿಂದೂಗಳ ಪೂಜಾ ಸ್ಥಳಗಳನ್ನ ಆಕ್ರಮಣ ಮಾಡಿಕೊಂಡಿದ್ದಾರೋ ಅವರೆಲ್ಲರೂ ಕೋರ್ಟಿಗೆ ಹೋಗುವಂತಹ ಸಾಧ್ಯತೆ ಇದೆ. ಕೋರ್ಟಿನಲ್ಲಿ ಅವರಿಗೆ ನ್ಯಾಯ ಸಿಗುವಂತಹ ಸಾಧ್ಯತೆಯೂ ಇದೆ ಅಂತ. ಕೋರ್ಟಿನಲ್ಲಿ ನ್ಯಾಯ ಸಿಗುವುದನ್ನ ವಂಚನೆ ಮಾಡೋದಕ್ಕೋಸ್ಕರವಾಗಿ ಈ ಕಾನೂನನ್ನು ತಂದಿದ್ದಾರೆ. ಹಿಂದೂಗಳ ಸಂವಿಧಾನಾತ್ಮಕವಾದ ಹಕ್ಕುಗಳಿಗೆ ಚ್ಯುತಿ ಬರುವಂತಹ ಈ ಕಾನೂನು ಮಾಡಿದಂತಹ ಕಾಂಗ್ರೆಸ್ ಪಾರ್ಟಿ ಇವತ್ತು ಕೈಯಲ್ಲಿ ಸಂವಿಧಾನ ಹಿಡ್ಕೊಂಡು ಓಡಾಡ್ತಾ ಇದೆ. ಇಂತಹ ಒಂದು ವಿಪರ್ಯಾಸ ಬಹುಶಃ ನಮ್ಮ ದೇಶದಲ್ಲಿ ಇರಲಿಕ್ಕೆ ಮಾತ್ರ ಸಾಧ್ಯ. ಬಂಧುಗಳೇ, ಇವತ್ತು ದೇಶದಾದ್ಯಂತ ನಾವು ವಿಷಯದಲ್ಲಿ ಜಾಗೃತರಾಗಬೇಕಾಗಿದೆ. ಏನು ಶಂಬಾಲ್ನಲ್ಲಿ ಇವತ್ತು ಯೋಗಿ ಆದಿತ್ಯನಾಥ್ ಅಕ್ರಮ ಕಟ್ಟಡಗಳನ್ನ ಕೆಡವುವಾಗ ಸತ್ಯಗಳು ಹೊರಗೆ ಬರ್ತಾ ಇವೆ. ಅಂತ ಸತ್ಯಗಳು ದೇಶದಾದ್ಯಂತ ಹೊರಗೆ ಬರಬೇಕು. ಕೋರ್ಟಿನಲ್ಲಿ ನಮ್ಮ ಹಕ್ಕನ್ನ ಪ್ರತಿಪಾದಿಸಿ ನ್ಯಾಯವನ್ನು ಪಡಿತಕ್ಕಂತಹ ಒಂದು ಅವಕಾಶ ನಮ್ದಾಗಬೇಕು. ಸಮಾಜ ಜಾಗೃತಿ ಆಗದೆ ಹೋದರೆ ಎಲ್ಲಾ ಕಡೆಯೂ ಮುಂದೆ ಈ ಆಕ್ರಮಣಕಾರಿ ಪ್ರವೃತ್ತಿಯಿಂದ ಹಿಂದೂ ಧರ್ಮ ಅತ್ಯಂತ ಹೀನಾಯ ಸ್ಥಿತಿಗೆ ತಲುಪುವಂತಹ ಎಲ್ಲ ಸಾಧ್ಯತೆಗಳು ಇದೆ.